ಆರ್ಥಿಕವಾಗಿ ದಿವಾಳಿಯತ್ತ ಈ ರಾಜ್ಯ ಆರ್ಥಿಕ ಪರಿಸ್ಥಿತಿಯನ್ನ ಕೊಂಡೊಯ್ತಾ ಇದ್ದೀರಿ. ಅತಿ ಹೆಚ್ಚು ಸಾಲ ಸನ್ಮಾನ್ಯ ಸಿದ್ದರಾಮಯ್ಯನವರು ಈಗ ಒಟ್ಟು ಸಾಲದ ಪ್ರಮಾಣ 6.5 ಲಕ್ಷ ಕೋಟಿ ಇದೆ. 6.5 ಲಕ್ಷ ಕೋಟಿಯಲ್ಲಿ ಈ ಎರಡೇ ವರ್ಷದಲ್ಲಿ ಸಿದ್ದರಾಮಯ್ಯನವರು ಮಾಡಿದ ಸಾಲ ಸರಿಸುಮಾರು 2 ಲಕ್ಷ ಕೋಟಿಯಾಗಿದೆ. ಕಳೆದ ವರ್ಷ 90,000 ಕೋಟಿ ಸಾಲ ಮಾಡಿದ್ರು. ಈ ವರ್ಷ 1,05,000 ಕೋಟಿ ಸಾಲ ಮಾಡ್ತಾ ಇದ್ದಾರೆ. ಅದರಲ್ಲಿ ಅಭಿವೃದ್ಧಿಗೆ ಸಿಗ್ತಾ ಇರುವಂಥದ್ದು ಕೇವಲ 30,000 ರಿಂದ 40,000 ಕೋಟಿ ಮಾತ್ರ. ಸಾಲ ಮಾಡಿದ ದುಡ್ಡಿನಿಂದ ಬಡ್ಡಿಯನ್ನ ತೀರಿಸುವಂಥದ್ದು, ಸಾಲ ಮಾಡಿದ ದುಡ್ಡಿನಿಂದ ಯಾವುದೇ ಅಭಿವೃದ್ಧಿ ಇಲ್ಲದೆ ರಾಜಸ್ವ ವೆಚ್ಚಕ್ಕೆ ಬಳಸುವಂತಹ ಆರ್ಥಿಕ ದಿವಾಳಿತನದ ಹತ್ರ ಮುಖ್ಯಮಂತ್ರಿಗಳು ರಾಜ್ಯವನ್ನ ತಂದಿಟ್ಟಿದ್ದಾರೆ. ನಿರಂತರವಾಗಿ 2 ವರ್ಷ ರೆವಿನ್ಯೂ ಡೆಫಿಸಿಟ್ ಇರುವಂತಹ ಬಜೆಟ್ ಅನ್ನ ಮಂಡಿಸಿದ್ರು. ಮೊದಲನೇ ವರ್ಷದಲ್ಲಿ ಸಿದ್ದರಾಮಯ್ಯನವರು ಕಳೆದ ವರ್ಷ ಮಂಡಿಸಿದ ರೆವಿನ್ಯೂ ಡೆಫಿಸಿಟ್ ಅಲ್ಲಿ ಅವರು ಬಜೆಟ್ ಅಲ್ಲಿ ಹೇಳ್ಕೊಂಡಿದ್ರು, ರೆವಿನ್ಯೂ ಡೆಫಿಸಿಟ್ ಅಂದ್ರೆ ಕಮಿಟೆಡ್ ಎಕ್ಸ್ಪೆಂಡಿಚರ್, ಸ್ಯಾಲರಿ, ಪೆನ್ಷನ್ ಇದಕ್ಕೆ ಕೊಡೋದಕ್ಕೆ ಅವರು ಹೇಳ್ಕೊಂಡಿದ್ರು ರೆವಿನ್ಯೂ ಡೆಫಿಸಿಟ್ 12,522 ಕೋಟಿ ಆಗತ್ತೆ ಅಂತ. ಆದ್ರೆ ಮೊನ್ನೆ ಬಜೆಟ್ ಅಲ್ಲಿ ಅವರೇ ಹೇಳ್ಕೊಂಡ್ರು ಅದು ಸಾಕಾಗಲ್ಲ, ಅದನ್ನ ಮೀರಿ 13,951 ಕೋಟಿ ಆಗಿದೆ ಅಂತ ಹೇಳಿ ಪರಿಷ್ಕೃತ ಅಂದಾಜಿನಲ್ಲಿ ಹೇಳಿದ್ದಾರೆ. ಅಂದ್ರೆ ಸರಿಸುಮಾರು 14,000 ಕೋಟಿ ರೆವಿನ್ಯೂ ಡೆಫಿಸಿಟ್ ಆಯ್ತು. ಸ್ಯಾಲ್ರಿ ಕೊಡೋದಕ್ಕೆ, ಪೆನ್ಷನ್ ಕೊಡೋದಕ್ಕೆ ಇವರ ಹತ್ರ ದುಡ್ಡಿರ್ಲಿಲ್ಲ ಅಂತ ರೆವಿನ್ಯೂ ಡೆಫಿಸಿಟ್ ಅಂದ್ರೆ. ಮುಂದಿನ ವರ್ಷಕ್ಕೆ ಎಷ್ಟಾಗತ್ತೆ ಅಂತ ಹೇಳಿದ್ದಾರೆ ಅಂದ್ರೆ 27,353 ಕೋಟಿ ಆಗತ್ತೆ. ನೋಡಿ, ಆರ್ಥಿಕ ಹೊಣೆಗಾರಿಕೆ ಅಧಿನಿಯಮ, ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ನ ವೆರಿ ಬೇಸಿಕ್ ರೆವಿನ್ಯೂ ಸರ್ಪ್ಲಸ್ ಇರಬೇಕು ಅಂತ, ರೆವಿನ್ಯೂ ಡೆಫಿಸಿಟ್ ಇರಲೇಬಾರದು ಅಂತ. ಒಂದು ವರ್ಷ 13,000 ಕೋಟಿ ಇದ್ದಿದ್ದು ಮರು ವರ್ಷಕ್ಕೆ ರೆವಿನ್ಯೂ ಡೆಫಿಸಿಟ್ ಎಷ್ಟು ಹೋಯ್ತು ಅಂದ್ರೆ 27,000 ಕೋಟಿಗೆ. ಸಾಲ ಮಾಡಿದ್ದೆಷ್ಟು? 1 ಲಕ್ಷ ಕೋಟಿ. ಮುಂದಿನ ವರ್ಷ ಇದೇ ಸ್ಪೀಡಲ್ಲಿ ಹೋದ್ರೆ ನಿಮಗೆ ರೆವಿನ್ಯೂ ಡೆಫಿಸಿಟ್ 50,000 ಕೋಟಿ ಹೋಗುತ್ತೆ.
ಸಾಲ ಮಾಡುವಂಥದ್ದು ಬಹಳ ಅಂದ್ರೆ 1,20,000 ಕೋಟಿಗೆ ಹೋಗ್ಬೋದು. ಯಾಕಂದ್ರೆ ಸಾಲದ ಮಿತಿ ಇದೆ. ನೀವು GDPಯ 3% ಅನ್ನ ದಾಟೋದಕ್ಕೆ ಅವಕಾಶ ಇಲ್ಲ. ಸಾಲ ಮಾಡುವಂತಹ ಸಾಮರ್ಥ್ಯ ಕುಂಟಿಸ್ತಾ ಹೋಗುತ್ತೆ, ರೆವೆನ್ಯೂ ಡೆಫಿಸಿಟ್ ಡಬಲ್ ಆಗ್ತಾ ಹೋಗುತ್ತೆ. ಅದನ್ನ ಹೇಳೋದು ಡೆಟ್ ಟ್ರ್ಯಾಪ್ ಅಂತ, ಸಾಲದ ಸುಳಿಯಲ್ಲಿ ರಾಜ್ಯವನ್ನ ಸಿಲುಕಿಸೋದು ಅಂತ. ಸನ್ಮಾನ್ಯ ಸಿದ್ದರಾಮಯ್ಯನವರು ಕೇವಲ 3 ವರ್ಷದಲ್ಲಿ ಈ ರಾಜ್ಯ ಆರ್ಥಿಕವಾಗಿ ಸದೃಢವಾಗಿದ್ದಂತಹ ರಾಜ್ಯವನ್ನ ಇನ್ನು ಒಂದೇ ವರ್ಷಕ್ಕೆ, ಅಂದ್ರೆ 3 ವರ್ಷಕ್ಕೆ ಸಾಲದ ಸುಳಿಯಲ್ಲಿ ಈ ರಾಜ್ಯವನ್ನ ಸಿಲುಕಿಸ್ತಾರೆ. ಪ್ರತಿಯೊಬ್ಬನ ತಲೆಯ ಮೇಲೆ ಸಾಲದ ಹೊರೆಯನ್ನ ಹೇರ್ತಾ ಇದ್ದಾರೆ. ಅದನ್ನ ಮುಚ್ಚಿಟ್ಕೊಳ್ಳೋದಕ್ಕಾಗಿ ಇಂತಹ ಹೊಸ ಹೊಸ ನಾಟಕಗಳನ್ನ ಮಾಡ್ತಾ ಇದ್ದಾರೆ ಸುಪ್ರೀಂ ಕೋರ್ಟಿಗೆ ಹೋಗೋದ್ರ ಮೂಲಕ. ಆದರೆ ರಾಜ್ಯದ ಜನತೆ ಇದನ್ನ ಅರ್ಥ ಮಾಡ್ಕೊಳ್ತಾರೆ. ಈ ಚುನಾವಣೆಯಲ್ಲಿ ರಾಜ್ಯವನ್ನ ಅಧೋಗತಿಗೆ ಒಯ್ತಾ ಇರುವಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಬುದ್ಧಿಯನ್ನ ಕಲಿಸೋದ್ರ ಮೂಲಕ, congress ಗೆ ಬುದ್ಧಿಯನ್ನ ಕಲಿಸೋದ್ರ ಮೂಲಕ is bar 400 ಪಾರ್ ನಾನು ಹೇಳ್ತಾ ಇಲ್ಲ, congress ಇನ ನಾಯಕರೇ ಹೇಳ್ತಾ ಇದ್ದಾರೆ. ಆ ಗುರಿಯನ್ನ ನಾವು ತಲುಪ್ತೇವೆ. 370 ಸಂಸದರನ್ನ ಬಿಜೆಪಿ ಪಕ್ಷದ ಅಭ್ಯರ್ಥಿಗಳೇ ಗೆಲ್ತಾರೆ. NDA ಅಭ್ಯರ್ಥಿಗಳು 400 ಗುರಿಯನ್ನ ನಾವು ಮುಟ್ತೇವೆ ಅನ್ನುವಂತಹ ವಿಶ್ವಾಸ ಇದೆ. ಸೊ ಮೂರನೇ ಬಾರಿ ಮತ್ತೆ ಪ್ರಧಾನಮಂತ್ರಿಯವರು ಈ ದೇಶದ ಚುಕ್ಕಾಣಿಯನ್ನ ಮೂರನೇ ಬಾರಿಗೆ ನರೇಂದ್ರ ಮೋದಿಯವರೇ ಹಿಡಿತಾರೆ. ರಾಷ್ಟ್ರ ಒಂದು ದಿಕ್ಕಿನಲ್ಲಿ ಸಾಗ್ತಾ ಇದ್ರೆ congress ಸರ್ಕಾರ ಅದಕ್ಕೆ ವಿರುದ್ಧವಾಗಿ ರಾಜ್ಯವನ್ನ ದಿವಾಳಿತನದ ಕಡೆಗೆ ತೆಗೆದುಕೊಂಡು ಹೋಗ್ತಾ ಇದೆ. ಇದನ್ನ ರಾಜ್ಯದ ಹಳ್ಳಿಗಾಡಿನ ಜನ ಅರ್ಥ ಮಾಡ್ಕೊಳ್ತಾ ಇದ್ದಾರೆ.